ರಾಯಚೂರಿನಲ್ಲಿ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕೆಡಿಪಿ ಸಭೆ. ಒಂದು ಕಡೆ ಶಾಸಕರು ಸಚಿವರುಗಳ ಮಧ್ಯೆ ಕೆಡಿಪಿ ಸಭೆಯಲ್ಲಿ ಕಿತ್ತಾಟ, ಮತ್ತೊಂದು ಕಡೆ ರಮ್ಮಿ ಆಟದಲ್ಲಿ ಬ್ಯುಸಿಯಾದ ಜಿಲ್ಲಾ ಮಟ್ಟದ ಅಧಿಕಾರಿ. ಸಭೆಯ ಆಗು ಹೋಗುಗಳ ಬಗ್ಗೆ ಆಲಿಸದೆ ರಮ್ಮಿಯಲ್ಲಿ ಮಗ್ನ. ಪ್ರವೀಣ್ ರಮ್ಮಿ ಆಡುತ್ತಿದ್ದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ. ಅತ್ತಿತ್ತ ಕದ್ದು ಮುಚ್ಚಿ ರಮ್ಮಿ ಆಡ್ತಿದ್ದ ಅಧಿಕಾರಿ. ಕ್ಯಾಮೆರಾದಲ್ಲಿ ಸೆರೆಯಾಯಿತು ಅಧಿಕಾರಿ ಪ್ರವೀಣ್ ರಮ್ಮಿ ಆಟ. ಸಚಿವರು ಶಾಸಕರುಗಳ ಸಲಹೆ ಸೂಚನೆಗಳಿಗೆ don't care.
ತಾಲೂಕು ರಾಯಚೂರು ಸಿಟಿ ನಾನು ಹೇಳ್ತಾ ಇದ್ದೇನೆ, ಈ ಪರಿಸ್ಥಿತಿ ಉದ್ಭವ ಆಗಿದೆ. ಇದು ಪ- ಪತ್ರಿಕೆಗಳಲ್ಲಿ ಕೂಡ ಬಂದಿದೆ.
ಸರ್, ಈಗ ಈಗ ಮಾನ್ಯ
ಈಗ ಅದನ್ನ ಒಂದು ನಿಮಿಷ ಸರ್. ಈಗ ಫಿಫ್ಟಿ ತ್ರೀ ಪರ್ಸೆಂಟ್ ಬಿತ್ತನೆ ಆಗಿದೆ. ಇವರು ರಿಕ್ವೈರ್ಮೆಂಟ್ ನವೆಂಬರ್ ವರೆಗೆ ಇಲ್ಲಿವರೆಗೆ ಎಷ್ಟು ಮಾಡಿದ್ದೀರಿ?
ಟು ಸೆಪ್ಟೆಂಬರ್ ವರೆಗೆ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ ಇದೆ.
ಸೊಸೈಟಿ ಸೊಸೈಟಿಗಳಲ್ಲಿ
ಅದ್ರಲ್ಲಿ ಎಷ್ಟು ಕನ್ಸಂಪ್ಷನ್ ನಿಮ್ಮ ಅಲೋಕೇಶನ್ ಪ್ರಕಾರ ಎಷ್ಟು ಯುಟಿಲೈಸ್ ಆಗಿದೆ ಇಲ್ಲಿವರೆಗೆ?
ಎಷ್ಟು ಯುಟಿಲೈಸ್ ಆಗಿದೆ ಸರ್?
ನಲವತ್ತೈದು ಸಾವಿರ ಮೆಟ್ರಿಕ್ ಟನ್ ಬಂದಿದೆ.